ನಮಸ್ಕಾರ ಸ್ನೇಹಿತರೆ, ಅಮೇಜಿಂಗ್ ಫ್ಯಾಕ್ಟ್ಸ್ ಆಫ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಪ್ರವಾಸಿಸಲು ಹೋಗುವಂತಹ ದೇಶ ಬಾರ್ಬಡಾಸ್. ಅಟ್ಲಾಂಟಿಕ್ ಸಾಗರದ ಮಡಿಲಲ್ಲಿ ಹುದುಗಿ ಹೋಗಿರುವ ಈ ಒಂದು ಅಮೂಲ್ಯ ರತ್ನ ಸೂರ್ಯ, ಮರಳು, ಸಂಸ್ಕೃತಿ ಮತ್ತು ಇತಿಹಾಸದ ಅಭೂತಪೂರ್ವ ಮಿಶ್ರಣವಾಗಿದೆ. ಇಂದು ನಾವು ಈ ಸುಂದರ ದ್ವೀಪದ 10 ಅತ್ಯದ್ಭುತ ಸತ್ಯಗಳನ್ನು ಅರಿತುಕೊಳ್ಳೋಣ. ಫ್ಯಾಕ್ಟ್ ನಂಬರ್ 1, ಗಲ್ಫ್ ಆಫ್ ಮೆಕ್ಸಿಕೋನ ಹೊರಗಿರುವ ಜಗತ್ತಿನ ತುತ್ತ ತುದಿಯ ಮೀನುಗಾರಿಕೆಯ ರಾಜಧಾನಿ ಇದಾಗಿದೆ. ಬಾರ್ಬಡಾಸ್ ಅನ್ನು ಜಗತ್ತಿನ ತುತ್ತ ತುದಿಯ ಮೀನುಗಾರಿಕೆಯ ರಾಜಧಾನಿ ಎಂದು ಕರೆಯಲಾಗುತ್ತದೆ. ಇಲ್ಲಿ ಸುಮಾರು 500 ಯಾಟ್ಗಳಿರುವ ದೊಡ್ಡ ಬಾಟಮ್ ಮೀನುಗಾರಿಕೆಯ ನೌಕಾಪಡೆ ಇದೆ. ಮಾರ್ಲಿನ್, ಟ್ಯುನಿಯಾ ಮೀನುಗಳಿಗೆ ಇದು ಪ್ರಸಿದ್ಧ ಸ್ಥಳವಾಗಿದೆ. ಮೀನುಗಾರಿಕೆಯ ಪ್ರಿಯರಿಗೆ ಇದು ಸ್ವರ್ಗವಾಗಿ ಪರಿಣಮಿಸಿದೆ. ಫ್ಯಾಕ್ಟ್ ನಂಬರ್ 2, ಲಿಟಲ್ ಇಂಗ್ಲೆಂಡ್ ಎಂದು ಕರೆಯಲ್ಪಡುವ ಏಕೈಕ ದ್ವೀಪ. ಇತಿಹಾಸದಲ್ಲಿ ಬಾರ್ಬಡೋಸನ್ನು 300 ವರ್ಷಗಳಿಗೂ ಹೆಚ್ಚು ಕಾಲ ಬ್ರಿಟಿಷರು ಆಳಿದರು. ಇದು ಅವರ ವಸಾಹತು ಆಗಿತ್ತು. 1966ರಲ್ಲಿ ಸ್ವಾತಂತ್ರ್ಯ ಪಡೆಯುವವರೆಗೂ ಇದನ್ನು ಲಿಟಲ್ ಇಂಗ್ಲೆಂಡ್ ಎಂದೇ ಕರೆಯಲಾಗುತ್ತಿತ್ತು. ಕ್ರಿಕೆಟ್ ಇಲ್ಲಿನ ಅತ್ಯಂತ ಜನಪ್ರಿಯ ಕ್ರೀಡೆ ಮತ್ತು ಇಲ್ಲಿನ ಅನೇಕ ಪ್ರಸಿದ್ಧ ವೆಸ್ಟ್ ಇಂಡೀಸ್ ಕ್ರಿಕೆಟಿಗರು ಸಹ ಇಲ್ಲೇ ಹುಟ್ಟಿದ್ದಾರೆ. ಫ್ಯಾಕ್ಟ್ ನಂಬರ್ 3, ರಿಹಾನಾ ದೇಶ. ಪ್ರಪಂಚದ ಪ್ರಸಿದ್ಧ ಗಾಯಕಿ ರಿಹಾನಾ ಜನಿಸಿದ್ದು ಬಾರ್ಬಡಾಸ್ನಲ್ಲಿಯೇ. 2021ರಲ್ಲಿ ಅವರನ್ನು ರಾಷ್ಟ್ರೀಯ ನಾಯಕಿಯಾಗಿ ಘೋಷಿಸಲಾಯಿತು. ಬಾರ್ಬಡೋಸ್ನ ಜನರು ಅವರನ್ನು ಬಡ್ಗಲ್ ರಾಣಿ ಎಂದೇ ಅಭಿಮಾನದಿಂದ ಕರೆಯುತ್ತಾರೆ. ಫ್ಯಾಕ್ಟ್ ನಂಬರ್ 4, ಪ್ಲಾಂಟೇಶನ್ ಗುಲಾಮಗಿರಿಯ ಇತಿಹಾಸ ಮತ್ತು ಮಹಾನ್ ನಾಯಕರು. ಬಾರ್ಬಡೋಸ್ನಲ್ಲಿ ಆಫ್ರಿಕಾದಿಂದ ಬಂದ ಗುಲಾಮರು ಕಬ್ಬು ತೋಟಗಳಲ್ಲಿ ಕೆಲಸ ಮಾಡುತ್ತಿದ್ದರು. ಅವರ ಸ್ವಾತಂತ್ರ್ಯ ಹೋರಾಟದಲ್ಲಿ ಬ್ರೂಕ್ಸ್ ಪಿಗ್ ಎಂಬ ವೀರನಿದ್ದಾನೆ. ಇಂದು ಬ್ರಿಡ್ಜ್ ಟೌನ್ನ ಪ್ರಮುಖ ವರ್ತಕರ ಚೌಕಿಗೆ ಅವನ ಹೆಸರಿಡಲಾಗಿದೆ. ಇದು ಸ್ವಾತಂತ್ರ್ಯದ ಹೆಗ್ಗುರುತಾಗಿದೆ. ಫ್ಯಾಕ್ಟ್ ನಂಬರ್ 5, ಭವಿಷ್ಯದಲ್ಲಿ 100% ನವೀಕರಿಸಲಾಗುವಂಥ ಶಕ್ತಿಯ ಬಳಸುವ ದೇಶ ಇದಾಗಬಹುದು. ಬಾರ್ಬಡೋಸ್ 2030ರ ಹೊತ್ತಿಗೆ 100% ನವೀಕರಿಸಲಾಗುವ ಶಕ್ತಿ ಬಳಸುವ ದೇಶವಾಗಲು ಗುರಿ ಹಾಕಿದೆ. ಗಾಳಿ, ಸೌರಶಕ್ತಿ ಮತ್ತು ಕಬ್ಬಿನಿಂದ ಜೈವಿಕ ಇಂಧನ ತಯಾರಿಸುವಲ್ಲಿ ಅವರು ಮುಂದಿದ್ದಾರೆ. ಪರಿಸರ ಸ್ನೇಹಿ ದೇಶವಾಗಿ ಮಾರ್ಪಡಲು ಯತ್ನಿಸುತ್ತಿದ್ದಾರೆ. ಫ್ಯಾಕ್ಟ್ ನಂಬರ್ 6, ಪ್ರಪಂಚದ ಪ್ರಾಚೀನ ಕಾಡು ಹಂದಿಗಳ ದೇಶ. ಬಾರ್ಬಡೋಸ್ನಲ್ಲಿ ಗ್ರೀನ್ ಮಂಕಿ ಎಂಬ ವಿಶೇಷ ಕಾಡು ಹಂದಿ ಇದೆ. ಇದು ಪ್ರಪಂಚದಲ್ಲಿ ಬಹಳ ಹಳೆಯದಾದ ಮತ್ತು ವಿಭಿನ್ನವಾದ ಪ್ರಾಣಿ. ಇದನ್ನು ರಾಷ್ಟ್ರೀಯ ಪ್ರಾಣಿಯಾಗಿ ಪರಿಗಣಿಸಲಾಗಿದೆ. ಈ ಪ್ರಾಚೀನ ಪ್ರಾಣಿಯನ್ನು ರಕ್ಷಿಸಲು ವಿಶೇಷ ಪ್ರಯತ್ನಗಳು ನಡೆದಿವೆ. ಫ್ಯಾಕ್ಟ್ ನಂಬರ್ 7, ಜಗತ್ತಿನ ಅತ್ಯಂತ ಹಳೆಯ ರಮ್. ಬಾರ್ಬಡೋಸ್ ರಮ್ ಅನ್ನು ಕಂಡುಹಿಡಿದ ದೇಶ ಎಂದು ಪರಿಗಣಿಸಲಾಗುತ್ತದೆ. ಇಲ್ಲಿ 1703ರಲ್ಲಿ ಸ್ಥಾಪಿತವಾದ ಮೌಂಟ್ ಗೇ ರಮ್ ಡಿಸ್ಟಿಲರಿ ಇದೆ.
ಇದು ಜಗತ್ತಿನ ಅತ್ಯಂತ ಹಳೆಯದಾದ ರಮ್ ಡಿಸ್ಟಿಲರಿ. ರಮ್ ಇಲ್ಲಿನ ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿದೆ. ಫ್ಯಾಕ್ಟ್ ನಂಬರ್ 8, ಭೂಮಿಯ ಮೇಲಿನ ಕೊರಲ್ ದ್ವೀಪ. ಬಾರ್ಬಡೋಸ್ ಜ್ವಾಲಾಮುಖಿಯಿಂದ ಜನ್ಮ ಪಡೆದ ದ್ವೀಪವಲ್ಲ, ಬದಲಾಗಿ ಇದು ಕೋರಲ್ ಶಿಲೆಯಿಂದ ನಿರ್ಮಾಣವಾದ ದ್ವೀಪ. ಇಲ್ಲಿನ ಸುತ್ತಲೂ ಸುಂದರವಾದ ಕೋರಲ್ ರೀಫ್ಗಳಿವೆ. ಇದು ಸಮುದ್ರ ಜೀವನಕ್ಕೆ ರಕ್ಷಣೆ ನೀಡುತ್ತದೆ ಮತ್ತು ಡೈವಿಂಗ್ಗಳಿಗೆ ಅದ್ಭುತ ಸ್ಥಳವಾಗಿದೆ. ಫ್ಯಾಕ್ಟ್ ನಂಬರ್ 9, ಕ್ರಾಪ್ ಓವರ್ ಹಬ್ಬದ ದೇಶ. ಬಾರ್ಬಡೋಸ್ನಲ್ಲಿ ಕ್ರಾಪ್ ಓವರ್ ಎಂಬ ವಿಶೇಷ ಸಾಂಸ್ಕೃತಿಕ ಹಬ್ಬವಿದೆ. ಕಬ್ಬು ಕೊಯ್ಲು ಮುಗಿದ ನಂತರ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಇದು ಆಹಾರ, ಸಂಗೀತ, ನೃತ್ಯ ಮತ್ತು ಸಮುದಾಯದ ಮಹೋತ್ಸವ. ಬಾರ್ಬಡಿಯನ್ ಸಂಸ್ಕೃತಿಯ ಹೃದಯ ಇದಾಗಿದೆ. ಫ್ಯಾಕ್ಟ್ ನಂಬರ್ 10, ಜಗತ್ತಿನ ಹೊಸ ಗಣರಾಜ್ಯ. 2021 ನವೆಂಬರ್ 30ರಂದು ಬಾರ್ಬಡೋಸ್ನ ತನ್ನ 55ನೇ ಸ್ವಾತಂತ್ರ್ಯ ದಿನದಂದು ಬ್ರಿಟಿಷ್ ರಾಜಪ್ರಭುತ್ವವನ್ನು ತೊರೆದು ಜಗತ್ತಿನ ಹೊಸ ಗಣರಾಜ್ಯವಾಯಿತು. ಇದು ಅವರ ಇತಿಹಾಸದ ಹೊಸ ಅಧ್ಯಾಯ. ಸಂಸ್ಕೃತಿ ಮತ್ತು ಸ್ವಾತಂತ್ರ್ಯದ ಭವ್ಯ ಸಮ್ಮಿಶ್ರಣವೇ ಬಾರ್ಬಡೋಸ್. ನೋಡಿದ್ರಲ್ಲ ಸ್ನೇಹಿತರೆ, ಸೂರ್ಯ, ಸಮುದ್ರ ಮತ್ತು ಸಂಪ್ರದಾಯಗಳ ದ್ವೀಪ ಬಾರ್ಬಡೋಸ್ನ 10 ಅದ್ಭುತ ಸತ್ಯಗಳನ್ನು ನಾವು ನೋಡಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಕೂಡ ಮಾಡಿ. ಧನ್ಯವಾದಗಳು.